Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ನೋಡಿ, ಇಲ್ಲಿ ಮೀಶೋ ಇಂದ ಒಂದು ಪಾರ್ಸಲ್ ಬಂದಿದೆ, ಇಷ್ಟು ದೊಡ್ಡದು. ನಾನೇ ಆರ್ಡರ್ ಮಾಡಿದ್ದು, ಅದು ಇವಾಗ ಬಂತು. ಅದಕ್ಕೆ ಓಪನ್ ಮಾಡೋವಾಗ ಹಂಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಏನ್ ಬಂದಿದೆ ಅಂತ ತೋರಿಸ್ತೀನಿ, ಬನ್ನಿ ಓಪನ್ ಮಾಡೋಣ. ಆರ್ಡ್ರ್ ನೋಡಿ, parcel parcel parcel. First time ನಾನು ಇಷ್ಟು ದೊಡ್ಡ ಆರ್ಡರ್ ಮಾಡಿದ್ದೀನಿ ಮೀಶೋದಲ್ಲಿ. ಯಾವಾಗ ಚಿಕ್ಕ ಚಿಕ್ಕ ಐಟಮೇ ಆರ್ಡರ್ ಮಾಡ್ತೀನಿ, ಈ ಸತಿನೇ ಫಸ್ಟ್ ದೊಡ್ಡದು ಆರ್ಡರ್ ಮಾಡಿದ್ದೀನಿ. ಅದರಲ್ಲಿ ಏನೇನು ಬಂದಿದೆ ಅಂದರೆ, ಮೇಯ್ನ್ ನನಗೆ ಇದು ಬೇಕಾಗಿತ್ತು ನೋಡಿ, Beater, cake beater blender ತರಿಸಿದ್ದೀನಿ cake beat ಮಾಡೋಕ್ಕೆ.
Blender.
ಇದು ಮೇಯ್ನ್ ಬೇಕಾಗಿತ್ತು ನನಗೆ. ಕೇಕ್ ಮಾಡೋಕ್ಕೆ ಬರುತ್ತೆ, ಆದರೆ ವಿಸ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಇದು ಬ್ಲೆಂಡರ್ ತಗೊಬೇಕು ಅಂತ ಇದ್ದೆ. ಆದರೆ ಎಷ್ಟು ಆಗಲೇ ಒಂದು ವರ್ಷದಿಂದ ನೋಡಿ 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 ಲಾಸ್ಟ್ಗೆ ಇವತ್ತು ಆರ್ಡ್ರ್ ಮಾಡಿದ್ದೀನಿ. ಹೊಸ ವರ್ಷದಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆರ್ಡ್ರ್ ಮಾಡಿದ್ದೀನಿ. ಇದರಲ್ಲಿ ಫುಲ್ಲು ಎಲ್ಲ ಕಾಂಬೋ ಬರೋದು ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಬೀಟರ್ ಬಂದಿದೆ. ಇವಾಗ ಇದೆಲ್ಲ ಓಪನ್ ಮಾಡಿದ್ದೀನಲ್ಲ, ಇವಾಗ ಬೀಟರ್ ವರ್ಕ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು. ಅದರಲ್ಲಿ ಫಸ್ಟು ಇದೊಂದು ಬೀಟರ್ ಇದೆ ನೋಡಿ, ಇದು ಎರಡು ಕೊಟ್ಟಿದ್ದಾರೆ.
ಇರಮ್ಮ.
ಇದು ನೋಡಿ ಎರಡು ಸ್ವಲ್ಪ ಚಿಕ್ಕ ಚಿಕ್ಕದಾಗೈತೆ, ಪರವಾಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಕಲಿಯಕ್ಕೆ ಚಿಕ್ಕದಾಗಿರ್ಲಿ, ಆಮೇಲೆ ಬೇಕಾದ್ರೆ ದೊಡ್ಡದು ತಗೊಳ್ಳೋಣ. ಇದು ಮೂರು ಕೊಟ್ಟಿದ್ದಾರೆ. ಇದಕ್ಕೆ ಏನಂತಾರೆ ಕೊಟ್ಟವ್ರೆ.
ತೋರ್ಸಮ್ಮ ಕೈಯನ್ನು.
ನಾನು ಆರ್ಡರ್ ಮಾಡೋವಾಗ ಇದು ಇರಲಿಲ್ಲ, ಅದರಲ್ಲಿ ಏನೋ ಬೇರೆ ಹೆಸರ್ದಿತ್ತು. ಆದರೆ ಇವಾಗ ಬೇರೆದು ಬಂದ್ಬಿಟ್ಟೈತೆ, ಸೆವೆನ್ ಸ್ಪೀಡ್ ಅಂತ. ಚಿಕ್ಕದಾಗೈತೆ, ಚೆನ್ನಾಗೈತೆ, ಆದರೆ ಓಡುತ್ತಾ ಅಂತ ಆಮೇಲೆ ನಿಮಗೆ ಹಾಕಿ ತೋರಿಸ್ತೀನಿ. ಮೀಶೋದಲ್ಲಿ ನಾನು ಆರ್ಡ್ರ್ ಮಾಡಿದ್ದು. ಇದಿದ್ರೆ ಬೇಗ ಕೇಕ್ ಬ್ಯಾಟರ್ ಬೇಗ ಮಾಡ್ಬೋದು, ಅದಕ್ಕೆ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಇದೊಂದು. ಆಮೇಲೆ ಮೆಜರ್ಮೆಂಟ್ ಕಪ್ಪು, ಮೆಜರ್ಮೆಂಟ್ ಕಪ್ಪು ಇದೇ ಸೇಮ್ ಮೆಜರ್ಮೆಂಟ್ ಕಪ್ಪು ನಮ್ಮನೇಲಿ ಇದೆ, ಆದರೆ ಏನು ಮಾಡೋಕ್ಕಾಗಲ್ಲ, ಈ ಕಾಂಬೋದಲ್ಲಿ ಬಂದೇ ಬರುತ್ತೆ. ಅದು ಇದೊಂದು ಬೇಡ ಅಂತ ಹೇಳಿದ್ರೆ ಕೇಳೋದಿಲ್ಲ. ನೋಡಿ, ಇದು ಕೂಡ ಬಂದಿದೆ. ಇದು ಮೆಜರ್ಮೆಂಟ್ ಇದೆ ನೋಡಿ, ಒನ್ ಟೀ ಸ್ಪೂನು, ಎರಡು ಟೀ ಸ್ಪೂನು, ಮೂರು ಟೀ ಸ್ಪೂನು, ಹಾಫ್ ಟೀ ಸ್ಪೂನು, ಆಮೇಲೆ ಕಾಲು ಟೀ ಸ್ಪೂನ್ ಅಂತ. ಇದು ಇದು ಕಪ್ಪು, ಇದು ಕಪ್ಪು, ಆಮೇಲೆ ಇದು ಸ್ಪೂನ್. ಯಾವ ಲೆಕ್ಕ ಮಾಡಿ ಹಾಕೋದು. ಇದೆರಡು ಬಂದಿದೆ. ಆದರೆ ಈ ಥರದ್ದು ನನ್ನ ಹತ್ರ ಎರಡು ಸೆಟ್ ಇದೆ, ಆದರೂ ಬಂದಿದೆ, ಪರವಾಗಿಲ್ಲ, ಇರಲಿ. ಅದ್ರ ಜೊತೆಗೆ ಒಂದು ಕೇಕ್ ಟಿನ್ ಬಂದಿದೆ. ಇದು ಮೋಸ್ಟ್ಲಿ ಒಂದು ಕೆ ಜಿ ಇರಬೇಕು. ಕೇಕ್ ಟಿನ್ ಬಂದಿದೆ, ಒಂದು ಕೆ ಜಿದು ಇರಬೇಕು. ನನ್ನ ಹತ್ರ ಓವಲ್ ಶೇಪ್ದಿತ್ತು, ಇವಾಗ ರೌಂಡ್ ಶೇಪ್ದು ಬಂದೈತೆ. ಚೆನ್ನಾಗೈತೆ, ಆದರೆ ಗಟ್ಟಿ ಐತೆ ಇದು. ಇದೊಂದು ಬಂದೈತೆ. ಆಮೇಲೆ ಎರಡು ಕೇಕ್ ಪ್ಲೇಟ್ ಬಂದಿದೆ, ಕೆಳಗಡೆ ಇಡೋದು ಕೇಕ್ ಪ್ಲೇಟ್ ಎರಡು ಬಂದಿದೆ. ಆಮೇಲೆ ಇದ್ರೊಳಗಡೆ ಇನ್ನೊಂದು ಬಾಕ್ಸ್ ಇದೆ, ಏನಿದೆ ಅಂತ ತೋರಿಸ್ತೀನಿ. ಇದರಲ್ಲಿ ಇದು ಬಂದಿದೆ ನೋಡಿ, ಮೇಲೆ ಕ್ರೀಮ್ ಮಾಡ್ತಾರಲ್ಲ, ವಿಪ್ಪಿಂಗ್ ಕ್ರೀಮು, ಅದು ಡಿಸೈನ್ ಆಗಿ ಕೇಕ್ ಮೇಲೆ ಡಿಸೈನ್ ಮಾಡಕ್ಕೆ ಎಲ್ಲ ಇದು ಬಂದಿದೆ. ಇದು ಏನ್ ಹೇಳ್ತಾರೆ, ಡೆಕೋರೇಷನ್ ಮಾಡೋದು ಇದು ಬಂದಿದೆ. ಎಲ್ಲ ತರ ಡಿಸೈನ್ ಇದೆ ಇದರಲ್ಲಿ, ಯಾವ್ಯಾವ ತರ ಬೇಕಾದ್ರೂ ಮಾಡ್ಬೋದು. ಎಲ್ಲ ಮಾಡಿಲ್ಲ ನನಗೆ, ಇದೆ ಇದೆಲ್ಲ ಬರಲ್ಲ, ಇನ್ಮೇಲೆ ಕಲಿಬೇಕು, ಅದಕ್ಕೆ ಎಲ್ಲ ತರಿಸ್ಬಿಟ್ಟಿದ್ದೀನಿ. ಆಮೇಲೆ ಇದು ಕೇಕ್ ಮೇಲೆ ಡಿಸೈನ್ ಮಾಡೋದು, ಇದ್ರೊಳಗಡೆ ನಾಲ್ಕು ಸ್ಕೇಲ್ ಇದೆ. ಕೇಕ್ ಸುತ್ತ ಡಿಸೈನ್ ಮಾಡೋದು, ಯಾವ ತರ ಡಿಸೈನ್ ಬೇಕು ನೋಡಿ, ಇಲ್ಲೆಲ್ಲ ಡಿಸೈನ್ಗಳಿದೆ, ಯಾವ ಡಿಸೈನ್ ಬೇಕೋ ಅದು ಮಾಡ್ಬೋದು. ಆಮೇಲೆ ಇದು ಟಾಪಿಂಗು, ಟಾಪಿಂಗು ನೈಸ್ ಮಾಡೋದು. ಅದಾದ್ಮೇಲೆ ನೆಕ್ಸ್ಟು ಸ್ಪ್ಯಾಚುಲಾ ಬಂದಿದೆ ಎರಡು. ಇದು ಶುಗರ್ ಸಿರಪ್ ಹಾಕಕ್ಕೆ, ಇದು ಬ್ಯಾಟರ್ ಮಾಡಕ್ಕೆ. ಇದೊಂದು ಬ್ರಷ್ಷು, ಬ್ರಷ್ಷು ಮತ್ತೆ ಇದೊಂದು ಬಂದಿದೆ ಬ್ಯಾಟರ್ ಮಾಡೋದು. ಆಮೇಲೆ ಇದು ನೋಡಿ ನೈಫ್ ಬಂದಿದೆ. ಮೇಲೆ ಕ್ರೀಮ್ ಹಚ್ಬೇಕಲ್ಲ, ಅದಕ್ಕೆ ಸ್ಟ್ರೈಟ್ ಆಗಿರೋದೊಂದು ಪೀಸ್ ತೆಗಿಯೋದೊಂದು, ಆಮೇಲೆ ಶೇಪ್ ಕಟ್ ಮಾಡೋದೊಂದು ಎಲ್ಲ ಕೊಟ್ಟಿದ್ದಾರೆ. ಮೂರಿದೆ ಇದ್ರಲ್ಲಿ. ಇದೆಲ್ಲ ತರಿಸಿದ್ದೀನಿ. ಆಮೇಲೆ ಇದು roller, last but not the least, ಇದೇ ಮೇನ್ ಬೇಕಾಗಿತ್ತು ನನಗೆ, ಅದಕ್ಕೆ ಇದನ್ನು ತರಿಸಿದ್ದೀನಿ ನೋಡಿ. ಈ ಥರ ರೋಲ್ ಮಾಡಿಕೊಂಡು ಕ್ರೀಮ್ ಹಚ್ಚಕ್ಕೆ ಈ ಥರ ಇಟ್ಕೊಂಡು, ಆಮೇಲೆ ಇದ್ರ ಮೇಲೆ ಇದಿಟ್ಟು, ಇದ್ರ ಮೇಲೆ ಕೇಕ್ ಇಟ್ಟು, ಆಮೇಲೆ ಇದಿದೆಯಲ್ಲ ಮಿಷಿನು, ಇದರಲ್ಲಿ ವಿಪ್ಪಿಂಗ್ ಕ್ರೀಮ್ ಎಲ್ಲ ಮಾಡಿಕೊಂಡು ಆಮೇಲೆ ಹಿಂಗೆ ಹಚ್ಚುವಾಗ ಈ ಥರ ತಿರುಗಿಸ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಮಾಡ್ಬೋದು. ಅದಕ್ಕೆ ನೋಡಿದ್ರಲ್ಲ ಫ್ರೆಶ್ ಇಷ್ಟು ತರಿಸಿದ್ದೀನಿ ನಾನು. ಒಂದೇ ಸತಿ ಆರ್ಡ್ರ್ ಮಾಡಿಬಿಟ್ಟೆ ಇಷ್ಟೂ. ಎಲ್ಲ ಇದೆಲ್ಲ ಬೇಕಿತ್ತು ನನಗೆ. ಕೇಕು ಚೆನ್ನಾಗಿ ಬೇಕ್ರಿನಲ್ಲಿ ಏನು ಕೊಡ್ತಾರೋ ಅದೇ ಥರ ಮಾಡಬೇಕು ಅಂತ ತ ಹುಚ್ಚಿಡ್ಕೊಂಡ್ಬಿಟ್ಟೈತೆ ತಲೆಯಲ್ಲಿ, ಮಾಡೋದು ಕಲಿಬೇಕು ಅಂತ ಹೇಳ್ಬಿಟ್ಟು. ನನಗೆ ಇದರಲ್ಲಿ ಮೇಯ್ನ್ ಬೇಕಾಗಿದ್ದಿದ್ದು ಇದು, ಆಮೇಲೆ ಇದು ಬೀಟರು, ಆಮೇಲೆ ಈ ರೋಲರು, ಇದಿಷ್ಟು ಬೇಕಾಗಿತ್ತು. ಆದರೆ ಇದೆಲ್ಲ ಕಾಂಬೋ ಬಂತಲ್ಲ, ಅದಕ್ಕೆ ತಗೊಂಬಿಟ್ಟೆ. ಇದಂತೂ ಸಖತ್ ಗಟ್ಟಿಯಾಗೈತೆ. ನನ್ನ ಹತ್ರ ಓವಲ್ ಶೇಪ್ದೊಂದೈತೆ, ಇದೊಂದು ರೌಂಡ್ ಶೇಪ್. ಇವಾಗ ಎರಡು
ಅವರೆ ಅವರೆಕಾಳು ಸುಳಿಯೋಕೆ ಸರಿ ಹೋಯ್ತು.
ಎರಡು ಥರನೂ ಮಾಡ್ಬೋದು. ಇದು ಅವರೆಕಾಳು ಸುಳಿಯಕ.
ಹ್ಞೂ
ಇವಾಗ ಇದು ಓಡ್ತೈತಾ ಅಂತ ಚೆಕ್ ಮಾಡಬೇಕು.
ಇರಮ್ಮ, ಏಳು ನಿಮಿಷ.
ಹ್ಮ್ ಇನ್ನೊಂದ್ಸತಿ ಸ್ಟಾರ್ಟ್ ಮಾಡ್ದ.
ಏಳು ಹ್ಞೂ ಏಳು ನಿಮಿಷ ಅರವತ್ತೈದು ಸೆಕೆಂಡು.
ಇವಾಗ ಇದು ಓಡುತ್ತಾ ಅಂತ ಚೆಕ್ ಆನ್ ಮಾಡಿದ್ಯಾ? ಇವಾಗ ಇದು ಓಡುತ್ತಾ ಅಂತ ನೋಡ್ಬೇಕು. ಇದೇನು ವೈರ್ ಇಷ್ಟೇ ಇಷ್ಟು ಉದ್ದ ಐತೆ? ಯಪ್ಪ, ಓಡಿದ್ರೆ ಸಾಕು ಸ್ವಾಮಿ, ಇದು ಓಡಿದ್ರೆ ಸಾಕು. ಮೇಯ್ನ್ ಬೇಕಾಗಿರೋದು ಇದು. ಕೇಕ್ ಬ್ಯಾಟರ್ ಮಾಡೋಕ್ಕೆ ನಾನು ಕೈಯಲ್ಲಿ ಮಾಡ್ತಾ ಇದ್ದೆ ವಿಸ್ಕರಲ್ಲಿ. ಈ ಥರದ್ದೊಂದು ವಿಸ್ಕರ್ ತಗೊಂಡು ತಿರ್ಗಿಸಿ ತಿರ್ಗಿಸಿ ಒಂದು ಅವರ್ ಮುಕ್ಕಾಲು ಗಂಟೆ ಮಾಡ್ತಾ ಇದ್ದೆ. ಕೈಯೆಲ್ಲ ನೋವು ಬರ್ತಾ ಇತ್ತು. ಇದ್ರಲ್ಲಿ ಬೇಗ ಮಾಡ್ಬೋದು. ಅದಕ್ಕೆ ಇವಾಗ ಇದು ನೋಡೋಣ. ಇವಾಗ ಹಾಕಿ ಇನ್ನೊಂದಿಲ್ಲವಾ?
ಇನ್ನೊಂದೇನಕ್ಕೆ ಹಾಕ್ತೀಯ?
ಹ್ಮ್
ಅಯ್ಯೋ, ಎರಡು ತಾನೆ.
ಆ ಇವಾಗ ಕುತ್ಕೊಂತು. ಇವಾಗ ಓಡ್ಸೋಣ. ಅದು ಆನ್ ಆಗೈತ? ಯಾರಿಗೆ ಗೊತ್ತಾ ಆನ್ ಆಗೈತೆ ಅಂತ? ಬಾಯಿಗೆ ಬಂದೈತೆ ಬಾಯಿಗೆ. ಒಂದು, ಎರಡು, ಅಪ್ಪ ಓಡ್ತಾ ಐತೆ. ಈಗ ಕೇಕ್ ಮಾಡಕ್ ಸ್ಟಾರ್ಟ್ ಮಾಡೋಣ. ಹಾ, ಹೆಂಗೆ ನಾವು ಹೆಂಗೆ ನಾವು ಕೇಕ್ ಮಾಡೋಣ?
ಎರಡೇ ಮೊಟ್ಟೆ ಇರೋದು.
ಸಾಕು, ಒಂದ್ ಸ್ವಲ್ಪ ಬರೀ ಸ್ಪಾಂಜ್ ಕೇಕ್ ಮಾಡೋಣ ಇವಾಗ. ಅದನ್ನ ಮಾಡಿ ಆಮೇಲೆ ಬೇಕಾದ್ರೆ ಮೊಟ್ಟೆ ತಂದು, ಎರಡು ಮೊಟ್ಟೆನೆ ಅದೇ ಅಷ್ಟೇ ಸಾಕು. ಅದ್ರಲ್ಲೇ ಅರ್ಧ ಕೆಜಿ ಕೇಕ್ ಮಾಡ್ಬೋದು. ಯಾಕೆ ನೀನು
ಹಾಂ.
ನೋಡಿ ಫ್ರೆಂಡ್ಸ್, ಇವಾಗ ಇದು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮಗಳು ವಾಶ್ ಮಾಡಿಕೊಟ್ಟವಳೆ. ಇವಾಗ ಇದಕ್ಕೆ ಫಿಕ್ಸ್ ಮಾಡಿ ಇವಾಗಲೇ ಈ ಕ್ಷಣನೇ ಕೇಕ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ.
ಎಣ್ಣೆ ಸೈಡಲ್ಲಿ
ಸುಮ್ಮನೆ ಒಂದು ಸ್ವಲ್ಪ ಅದು ಚುಚ್ಚು ಬಾಕ್ಸ್ ಇಕ್ಕು, ಯಾಕಂದರೆ ಇದು ಇಲ್ಲಿಂದ ಇಲ್ಲಿಗೆ ಬರೋಲ್ಲ. ಸ್ವಲ್ಪ ಒಂದು ಸ್ಪಾಂಜ್ ಕೇಕ್ ಮಾಡೋಣ, ಆಮೇಲೆ ಬೇಕಾದರೆ ವಿಪ್ಪಿಂಗ್ ಕ್ರೀಮು ಎಲ್ಲ ತಗೋ. ವಿಪ್ಪಿಂಗ್ ಪೌಡ್ರ್ ಎಲ್ಲ ಐತೆ, ಐಸಿಂಗ್ ಶುಗರು, ವಿಪ್ಪಿಂಗ್ ಪೌಡ್ರು. ಅದನ್ನೇ ಯಾಕೆ ತೆಗ್ದೆ? ಅದೇ ಬಿಚ್ಕೊಟ್ಟಿದ್ರಾಗಿಲ್ವ? ಅಲ್ಲೇ ಇತ್ತಲ್ಲ, ಇಲ್ಲಿ ಇಕ್ಕಿದ್ರೆ.
ಓ ಹಂಗೆ ಅಲ್ಲ.
ಇವಾಗ ಮೊಟ್ಟೆ ಹಾಕೋಣ. ಮೊಟ್ಟೆ ಮೊಟ್ಟೆ ಎರಡು ಎರಡು ಮೊಟ್ಟೆ ಎರಡು ಮೊಟ್ಟೆ ಇಲ್ಲಿ ಇದೆತ್ತು, ಇದನ್ನ ಇಲ್ಲಿಕ್ಕು, ಯಾಕಂದರೆ ಇಲ್ಲಿಂದ ಕೈ ಇಕ್ಬೇಕಲ್ಲ. ಚುಚ್ಚ ಹಾಕ್ಬೇಡ, ಹಾಕು ನೋಡೋಣ. ಆನ್ ಆತೈತ ಇರೋ, ಇದು ಆಫ್ ಮಾಡೈತ. ಹಾಂ, ಹ್ಞೂ, ಓಕೆ, ಗುಡ್, ವೆರಿ ಗುಡ್. ಇತ್ತಮ್ಮ ಚಾಕ ಮೊಟ್ಟೆ ಹೊಡಿಯೋಕ್ಕೆ.
ಇಲ್ಲೇ ಹೊಡ್ಕೊಂಡು ಇಲ್ಲೇ ಹಾಕು, ನಾನು ಹಂಗೆ ಹಾಕೋದೆಲ್ಲಾದ್ರೂ.
ನೀನು ಚಾಕ ಕೊಡು ನನಗೆ, ಸಿಪ್ಪೆ ಬೀಳ್ತೈತೆ ಒಳಗಡೆ.
ನಾನು ಮೊಟ್ಟೆ
ಇವಾಗೆ ಸ್ಮಾಲ್ ಆಗಿ ಸ್ಪಾಂಜ್ ಕೇಕ್ ಮಾಡಿಬಿಡ್ತೀನಿ. ಆಮೇಲೆ
ನನಗೆ ಜಾಸ್ತಿ
ವಿಪ್ಪಿಂಗ್ ಕ್ರೀಮು ಎಲ್ಲ ಹಾಕಿ ಯಾವಾಗಾದರೂ ಬೇಕು ಬರ್ತಡೇ ದಿವಸ ಮಾಡ್ಕೊಬೋದು.
ನನಗೆ ಜಾಸ್ತಿ ಕೇಕ್ ಕೇಳ್ತಿರೋದು ನಾನು ಹೊಡೆದಿರ್ತೀನಿ.
ಜಾಸ್ತಿ ಮಾಡಲ್ಲ ನಾನು, ಕಾಲು ಕೆ ಜಿ ಕೇಕ್ ಅಷ್ಟೇ ಮಾಡೋದು.
ನಾನು ಹೇಳಿದ ಪೀಸ್ ಜಾಸ್ತಿ ನನಗೆ ಅಂತ.
ವಿಡಿಯೋ ಮಾಡು, ಅದು ಆಫ್ ಮಾಡಿ. ಸ್ಟಾರ್ಟ್ ಮಾಡೋಣ ಮಾಡೋಣ.
ಏನು ಮೊಟ್ಟೆ ಸಕ್ಕರೆ ಏನೂ ಹಾಕಿಲ್ಲ,
ಇರೋ ನೀನು ಸುಮ್ಮನೆ, ನಂಗೆ ಗೊತ್ತು ಹಾಕಕ್ಕೆ, ನೀನು ಮಾಡು.
ಮಾಡ್ತಾ ಇದ್ದೀನಿ ನೀನು.
ವಾವ್, ಬೇಗ ಆತೈತೆ ಚಿಂಟು. ಇವಾಗ ಸಕ್ಕರೆ ಹಾಕಬೇಕು.
ಅದನ್ನು ಕ್ರೀಮ್ ಒಂದು ಬಾಯ್ ಸ್ಪೂನ್ ಇಕ್ಕಿದ್ರೆ ಆಗೋಯ್ತು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಸಕ್ಕರೆ ತತ್ತೀನಿ ಅಂತ ಉಪ್ಪು ತಂದವಳೆ ಈಗ ಉಯ್ದೆ, ಈಗ ಉಯ್ದೆ ಬಿಡ್ತಿದ್ದೆ ಉಪ್ಪನ್ನ ನಾನು. ಯಪ್ಪ, ನಾನು ಇನ್ನೇನು ಹಾಕಕ್ಕೆ ಹೋಗಿದ್ದೆ ಇವತ್ತು, ಕೇಕ್ ಕತೆ ಡಮಾರ್ ಆತ ಇತ್ತು.
ಚಿನ್ನ ಫೋನ್ ಮಾಡ್ತಾವನೆ,
ತಗೋ ತಗೋ, ಹೋಗಿ ಸಕ್ಕರೆ ತಾಬ. ಮೆಂಟು
ನಿನ್ನ ತೋರಿಸ್ಬೇಕು.
ಬೇಡ, ಇದು ಅಯ್ಯೋದೆಲ್ಲ ತೋರಿಸ್ಬೇಡ ಸುಮ್ಮನೆ, ಅದೆಲ್ಲ ಹಾಕ್ಬೇಡ, ತೋರ್ಸು. ಇವಾಗ ನೋಡಿ, ಅರ್ಧ ಕಪ್ಪು ಸಕ್ಕರೆ ಹಾಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕೋಬೇಕು.
One fifty M L.
One fifty M L ಎಣ್ಣೆ ಹಾಕ್ಕೋಬೇಕು.
ರಿಫೈನ್ಡ್ ಆಯಿಲ್ ಹಾಕಿದ್ದೀನಿ.
ನಾನು one cup one fifty M L.
ಅಯ್ಯೋ, ಚುಚ್ಚೆ ತಕ್ಕೊಂಡೈತೆ.
ಎಲ್ಲ ತಿಕ್ಕು.
ಸಕ್ಕರೆ ಜಾಸ್ತಿ ಆಯ್ತಾ ಅಂತ ಆಫ್ ಮಾಡು. ಕಾಣ್ತಾ ಆಯ್ತಾ? ನೋಡಿ, ಇವಾಗ ಇದು ರೆಡಿ ಆಯ್ತು. ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕಿದೀವಿ. ಇವಾಗ ಇದ್ರ ಮೇಲೆ ಜರಡೆ ಇಟ್ಕೊಂಡು ಇದ್ರ ಕೆಳಗೆ ಏನೋ ಇಕ್ಬೇಕು ಚಿಂಟು, ತೊಟ್ಟಿಕ್ತೈತೆ. ಯಾಕೆ ಬೆಳಕಿಲ್ಲ? ಇದಕ್ಕೆ ಇವಾಗ ಮೈದಾ ಸೀಟ್ ಹಾಕ್ಕೊಂತ ಇದ್ದೀನಿ ಒಂದು ಕಪ್ಪು. ಬೇಕಂದ್ರೆ ಆಮೇಲೆ ಹಾಕೊಳ್ಳೋಣ. ಆಮೇಲೆ ಬೇಕಿಂಗ್ ಪೌಡರು ಸ್ವಲ್ಪ ಒಂದು fifty M L baking powder, ತಿರ್ಗಾ ಬೇಕಿಂಗ್ ಸೋಡಾ ಒಂದು ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ. ಇದಿಷ್ಟು ಇವಾಗ ಇದು ಜರಡೆ ಮಾಡಬೇಕು. ಕಟ್ ಮಾಡು. ನೋಡಿ, ಇವಾಗ ಪಾನ್ಗೆ ಎಣ್ಣೆ ಹಚ್ತಾ ಇದ್ದೀನಿ. ಇದು ಮೊದಲೇ ಮಾಡಬೇಕಾಯ್ತು, ನಾವು ಮಿಸ್ ಆಗಿ ಮರ್ತೋಗಿ ಈಗ ಮಾಡ್ತಾ ಇದ್ದೀವಿ. ಇದಕ್ಕೆ ಒಂದು ಪೇಪರ್ ಹಾಕ್ತಾ ಇದ್ದೀನಿ. ಬಟರ್ ಪೇಪರ್ ಹಾಕಬೇಕು, ಆದರೆ ನಾನು ಬಟರ್ ಪೇಪರ್ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಏರ್ ಫೋರ್ ಶೀಟ್ ಇದ್ದರೆ ಸಾಕು, ಬಟರ್ ಪೇಪರ್ ಮಾಡ್ಕೊಬೋದು. ಇವಾಗ ಇದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಿದ್ರೆ ಇದೇ ಬಟರ್ ಪೇಪರ್ ಆಗುತ್ತೆ.
ಎಲ್ಲಿದೆ ಎಲ್ಲ ಕಡೆ?
ನೋಡಿ, ಬಟರ್ ಪೇಪರ್ ರೆಡಿ ಆಯಿತು. ಇಷ್ಟು ಮಾಡಿದ್ರೆ ಸಾಕು. ಏರ್ ಫೋರ್ ಶೀಟ್ ಇದ್ದರೆ ಇದೇ ಬಟರ್ ಪೇಪರು. ಎಲ್ಲದಕ್ಕೂ ಇವಾಗ ಎಣ್ಣೆ ಚೆನ್ನಾಗಿ ಹಚ್ಕೊಬೇಕು. ಬಟರ್ ಪೇಪರ್ ಇಲ್ಲ ಅಂದರೆ ಈ ಥರ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಮೈದಾ ಸೀಟ್ನ ಮೇಲೆಲ್ಲ ಉದುರಿಸ್ಕೊಂಡ್ರೆ ಸಾಕು. ಕೇಕ್ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಎಷ್ಟೊಂದು ಸತಿ. ಆದರೆ ಇದು ಬೀಟರ್ ತಗೊಂಡ್ಮೇಲೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈ ರೀತಿ ರೆಡಿ ಮಾಡಿ ಇದನ್ನು ಇಟ್ಕೊಬೇಕು. ಇವಾಗ ಇದಕ್ಕೆ ಹಾಕಿರೋದು ಇದು ಮಿಕ್ಸ್ ಮಾಡಬೇಕು. Cut and fold, cut and ಫೋಲ್ಡಲ್ಲಿ ಮಾಡಬೇಕು. ನೋಡಿ, ಇವಾಗ ಕಟ್ ಆ್ಯಂಡ್ ಫೋಲ್ಡು. ಇವಾಗ ಇದು ಈ ಥರ ಕಟ್, ಸ್ವಲ್ಪ ಒಂದು ಸ್ವಲ್ಪ ಹಾಲು ಹಾಕ್ಕೊಬೇಕು. ಗಟ್ಟಿ ಇರೋದು ನೋಡ್ಕೊಂಡು ಹಾಲು ಹಾಕ್ಕೊಬೇಕು. Cut fold, cut fold, cut fold ಈ ಥರ ಮಾಡಬೇಕು. ಹಾಲು ಎಷ್ಟು ಗಟ್ಟಿ ಇದ್ದರೆ ಬೇಕು ಅಂದರೆ ಹಾಲು ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಹಾಲೇನು ಬೇಕಾಗಲ್ಲ. ನೋಡಿ ಈ ಥರ ಈಗ ನೋಡಿ ಈ ಥರ ಆಗಿದೆ. ನೋಡಿ, ಈ ಥರ ಬಿಟ್ಟರೆ ಫೋಲ್ಡಲ್ಲಿ ಬರಬೇಕು. ಫೋಲ್ಡ್ ಆಗ್ತಾ ಇದೆ ನೋಡಿ. ಇವಾಗ ಇದು ಕರೆಕ್ಟಾಗಿದೆ. ಇವಾಗ ಇದನ್ನು ಪಾನ್ಗೆ ಹಾಕ್ಕೊಳ್ಳೋಣ. ಇದು ಇನ್ನೊಂದು ಸ್ವಲ್ಪ ಹಾಲು ಹಾಕೋ ನೀರು, ಹಾಂ ಸಾಕು.
ಇನ್ನು ಹಾಲು ಬೇಡ.
ಹ್ಞೂ ಹ್ಞೂ ಅಷ್ಟೆ. ಓಕೆ, ಇದೇನು ಸಕ್ಕರೆ ತಿಕ್ಕ ಮುಚ್ಕೊಂಡು ಇಕ್ಕಲ್ಲಿ ಕಾಪಿ ಮಾಡಿಕೊಡಿ.
ಇನ್ನೂ ಹಾಲೈತೆ, ಇದು ಬೆಳಗ್ಗೆ ಕೊಡಲಿಲ್ಲ.
ಈ ಥರ ಮಾಡಬೇಕು. ಸಕ್ಕರೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡು ಹಾಕೋರು ಹಾಕ್ಬೋದು, ಇಲ್ಲ ಅಂದರೆ ಹಂಗೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬೀಟ್ ಮಾಡಬೇಕು. ಇವಾಗ ಬ್ಯಾಟರ್ ರೆಡಿ ಆಗಿದೆ ನೋಡಿ. ಈ ಥರ ಫೋಲ್ಡ್ ಆಗಬೇಕು. ಇದು ಚಿಕ್ಕದಾಗಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ, ಈ ಥರ ಕರೆಕ್ಟಾಗಿದೆ. ಇವಾಗ ಇದೂ ರೆಡಿ ಆಗಿದೆ. ಇವಾಗ ಇದಕ್ಕೆ ಹಾಕೋಣ.
ಹಾಂ.
ಆ್ಯಡ್ ಮಾಡು.
ಇವಾಗ ನೋಡಿ, ಇದು ಫ್ರೀ ಹೀಟ್ಗೆ ಇಟ್ಟಿದ್ದೀನಿ. ಇವಾಗ ಹೀಟ್ ಆಗಿದೆ. ಇವಾಗ ಇದ್ರ ಒಳಗಡೆ ಇಡೋಣ. ಇದು ಇವಾಗ ಒಂದೆರಡು ಸತಿ ಈ ಥರ ಟ್ಯಾಪ್ ಮಾಡಬೇಕು. ಏನಾದರೂ ಏರ್ ಬಬಲ್ಸ್ ಇದ್ರೆ ಹೋಗುತ್ತೆ. ಇವಾಗ ಇಲ್ಲಿ
ಕೈ ಹುಷಾರು.
ಇದ್ಯಾವುದೋ ಸೊಟ್ಟಾಯ್ತು ಕಣೆ, ಈ ಕಡೆಗೆ ಬಂದ್ಬಿಡ್ತು. ಹಿಂಗಾತೈತೆ ಕೇಕ್ ಇವಾಗ.
ಹೆಂಗೋ ಒಂದಾದ.
ಇವಾಗ ಇದನ್ನ ಮುಚ್ಚೋಣ. ಇವಾಗ ಫಾರ್ಟಿ ಫೈವ್ ಮಿನಿಟ್ಸ್ ಆಗಬೇಕು, ಫಾರ್ಟಿ ಫೈವ್ ಮಿನಿಟ್ಸ್ ಆಗಬೇಕು.
ತೋರ್ಸು.
ಫ್ರೆಂಡ್ಸ್, ಕೇಕ್ ರೆಡಿ ಆಗೈತೆ. ಇಲ್ಲಿ ಚುಚ್ಚಿ ನೋಡಿದ್ದೀನಿ, ಅಂಟ್ತಾ ಇಲ್ಲ. ಸ್ವಲ್ಪ ಸಕ್ಕರೆ ಜಾಸ್ತಿ ಟೈಮ್ ಇಟ್ಬಿಟ್ಟು ಅದಕ್ಕೆ ಹಿಂಗಾಯ್ತು. ಆದರೆ ಚೆನ್ನಾಗಿ ಬಂದೈತೆ ನೋಡಿ ಸ್ಪಾಂಜ್. ಇವಾಗ ಕಟ್ ಮಾಡಿ ತೆಗಿಬೇಕು. ಅದ್ರ ಮೇಲೆ ಸೊಪ್ಪು ಬೇರೆ ನೋಡಿ, ಎಷ್ಟು ಸೊಪ್ಪು ತಂದಿದ್ದೀನಿ. ಈ ಸೊಪ್ಪೆಲ್ಲ ಇವಾಗ ಸೋಸ್ತಾ ಇದ್ದೀನಿ ಕುತ್ಕೊಂಡು. ಹೋಯ್ತು ಕಣೆ. ಎಣ್ಣೆ ಜಾಸ್ತಿ ಆಗಿರ್ಬೇಕು ಮೋಸ್ಟ್ಲಿ
ಅದಕ್ಕೆ ಕಾಯಿ ಏನು
ಕೇಕೆ. ಹಾ ನೋಡಿ ಫ್ರೆಂಡ್ಸ್, ಸೂಪರ್ ಆಗಿರೋ ಕೇಕ್ ರೆಡಿ ಆಗೈತೆ. ಈಗ ಕಟ್ ಮಾಡೋಣ. ಎಣ್ಣೆ ಜಾಸ್ತಿ ಆಗೈತೆ ಕಣೆ, ಅದಕ್ಕೆ ಅಳತೆ ಮಾಡಲಿಲ್ವಲ್ಲ, ಎಣ್ಣೆ ಹಂಗೆ ಉಯ್ದ್ಬಿಟ್ವಲ್ಲ, ಅದೇ ಪ್ರಾಬ್ಲಮ್ ಅಂತೀರ. ಈಗ ಸ್ಪಾಂಜ್ ಕೇಕ್ ಕಟ್ ಮಾಡುವ ಸಮಯ. ವಾವ್, ಸೂಪರ್ ಆಗಿರೋ ಕೇಕ್ ನೋಡಿ, ಸಖತ್ತಾಗಿರೋ ಸ್ಪಾಂಜ್ ಕೇಕ್ ಎಷ್ಟು ಚೆನ್ನಾಗಿದೆ ನೋಡಿ. ಸ್ಪಾಂಜ್ ಸ್ಪಾಂಜ್ ಥರ ಸ್ಪಾಂಜ್
ಏನೂ ವ್ಯತ್ಯಾಸ ಇಲ್ಲ ಅದಕ್ಕೂ ಇದಕ್ಕೂ.
ಸ್ಪಾಂಜ್ ಕೇಕ್. ಯಾವುದಕ್ಕೆ ವ್ಯತ್ಯಾಸ ಬೇಕು?
ಕೈಯಲ್ಲಿ ಮಾಡ್ದಂಗೆ ಐತೆ.
ವ್ಯತ್ಯಾಸ ಐತೆ. ಆ ಆಫ್ ಮಾಡ್ಸಕ್. ಸೂಪರ್ ಆಗೈತೆ ಫ್ರೆಂಡ್ಸ್, ಸೂಪರ್ ಆಗೈತೆ. ಅಷ್ಟು ಚೆನ್ನಾಗಿ ಬಂದೈತೆ ನೋಡಿ.
ಇದೇನು ಇದು ಸಕ್ಕರೆನಾ?
ಹ್ಞೂ ಸೂಪರ್ ಆಗಿದೆ.
ನನ್ಗೆ ಏನು ಅನಿಸ್ತಾ ಇತ್ತು ಗೊತ್ತಾ?
ಹ್ಞೂ
ಫುಲ್ ನಾನೇ ತಿನ್ಬಿಡ್ಲ ಅಂತ.
Super cake. ಹ್ಞೂ ಸಕ್ಕತ್ತಾಗಿ ಬಂದಿದೆ.